ಗೆಳೆಯರೇ, CHRONICLE HUBಗೆ ಸ್ವಾಗತ, ಸುಸ್ವಾಗತ. 2019ನೇ ವರ್ಷ ಭಾರತ ಒಂದು ಶಾಂತ ರಾತ್ರಿ ಹಠಾತ್ ಪಾಕಿಸ್ತಾನದ ಆಕಾಶದ ಮೇಲೆ ಗಂಭೀರ ಕಂಪನವಾಯಿತು. ಜಗತ್ತೆಲ್ಲ ಅಲೆತ್ತಿತು. ಹಿಂದಿನ ಇತಿಹಾಸದ ಒಂದು ಸಾಹಸಮಯ ಹಾಗೂ ಧೈರ್ಯವಂತಿ ಸೇನಾತ್ಮಕ ಕ್ರಮ ಬಾಲಾಕೋಟ್ ಏರ್ ಸ್ಟ್ರೈಕ್. ಆದರೆ ಬಾಲಾಕೋಟ್ನಲ್ಲಿ ಏನಾಯಿತು? ಭಾರತ ಯಾಕೆ ಯುದ್ಧ ವಿಮಾನಗಳನ್ನು ಗಡಿಪಾರು ಕಳಿಸಿತು? ಇದು ಯುದ್ಧವೋ, ಎಚ್ಚರಿಕೆವೋ ಅಥವಾ ಇನ್ನೇನಾದರೂ? ಫೆಬ್ರವರಿ 14, 2019, Valentine's day. ಇಡೀ ಜಗತ್ತು ಪ್ರೀತಿಯ ಹಬ್ಬದಲ್ಲಿ ತೊಡಗಿದ್ದಾಗ ಭಾರತದ ಹೃದಯ ಒಡೆದಿತ್ತು. ಪುಲ್ವಾಮಾ, ಜಮ್ಮು ಕಾಶ್ಮೀರದಲ್ಲಿ CRPF ಯೋಧರ ಬೃಹತ್ ಕಾಫಿಲಾ ರಸ್ತೆ ಮೂಲಕ ಸಾಗುತ್ತಿತ್ತು. 78 ವಾಹನಗಳು, 2500ಕ್ಕೂ ಹೆಚ್ಚು ಯೋಧರು. ಅಷ್ಟರಲ್ಲಿ ಧಡಕ್! ಒಂದು ಕಾರು ಸಂಪೂರ್ಣ ಸ್ಫೋಟಗಳೊಂದಿಗೆ CRPF bus ಡಿಕ್ಕಿಗೆ ಹೊಡೆದಿತು. 40 ಯೋಧರು ಹುತಾತ್ಮರಾದರು. ದೇಶವಿಡೀ ಆಘಾತ, ಕಣ್ಣೀರು, ಕೋಪ. ಇನ್ನು ಮುಂದೆ ನಿಶ್ಚಲವಾಗಿ ಕೂತ್ಕೊಳ್ಳಲ್ಲ ಎಂಬ ನಿರ್ಧಾರ ಜನಮನದಲ್ಲಿ ಹುಟ್ಟಿತು. ಜೈಷ್ ಎ ಮೊಹಮ್ಮದ್ ಎಂಬ ಪಾಕಿಸ್ತಾನ ಮೂಲದ ಉಗ್ರ ಸಂಘಟನೆ ಹೊಣೆ ಹೊತ್ತಿತು. ಆ ಕ್ಷಣದಿಂದಲೇ ಭಾರತ ತನ್ನ ಉತ್ತರದ ಯೋಜನೆ ರೂಪಿಸಲು ಶುರು ಮಾಡಿತು. ಪ್ರಧಾನಮಂತ್ರಿ ನರೇಂದ್ರ ಮೋದಿ, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್, ವಾಯುಪಡೆಯ ಮುಖ್ಯಸ್ಥ BS Dhanoa, ಇತರೆ ರಕ್ಷಣಾ ಉನ್ನತಾಧಿಕಾರಿಗಳು ಎಲ್ಲರೂ ಸಭೆ ಸೇರಿದರು. ಹೆಸರು ಮಾತ್ರವಲ್ಲ, ಕೆಲಸವೂ ಬೇಕಿತ್ತು. ಪೂರ್ಣ ಯುದ್ಧವೋ ಅಥವಾ ಉಗ್ರರ ವಿರುದ್ಧ ನಿಖರ ದಾಳಿ? ಅವರು ಎರಡನೇ ಆಯ್ಕೆಗೆ ಮುಂದಾದರು, ಸರ್ಜಿಕಲ್ ಸ್ಟ್ರೈಕ್. ಗುರಿ ಪಾಕಿಸ್ತಾನದ ಬಾಲಾಕೋಟ್ ಪ್ರದೇಶ. ಅಲ್ಲಿ ಉಗ್ರರ ತರಬೇತಿ ಶಿಬಿರವಿತ್ತು. ಆದರೆ ಸಮಸ್ಯೆ ಇದ್ದಿತ್ತು ಬಾಲಾಕೋಟ್ನ ಪಾಕಿಸ್ತಾನದ ಒಳಗೆ, 80 ಕಿಲೋಮೀಟರ್ ಒಳಗೆ. ಅಲ್ಲಿ ಪಾಕಿಸ್ತಾನದ ಸೇನೆಗೂ ಭದ್ರತೆ. ಇದು ಯುದ್ಧಕ್ಕೆ ಕಾರಣವಾಗಬಹುದು. ಆದ್ದರಿಂದ ಎಲ್ಲ ನಿರ್ಣಯ ರಹಸ್ಯವಾಗಿ, ವೇಗವಾಗಿ ಮತ್ತು ನಿಖರವಾಗಿ ಆಗಬೇಕಾಯಿತು. ಫೆಬ್ರವರಿ 26, 2019, ಬೆಳಗಿನ ಜಾವ 3:30. ನಾವು ನಿದ್ರಿಸಿರೋ ಹೊತ್ತಿನಲ್ಲಿ ಭಾರತದ 12 ಮಿರಾಜ್ 2000 ಯುದ್ಧ ವಿಮಾನಗಳು ಗ್ವಾಲಿಯರ್ನಿಂದ ಹಾರುವುದಕ್ಕೆ ತಯಾರಾಗಿದ್ದವು. ಪ್ರತಿ ವಿಮಾನವು 1000 ಕೆಜಿ ಬಾಂಬ್ಗಳನ್ನು ಹೊತ್ತುಕೊಂಡಿದ್ದವು. ಅವು ಶಾಂತವಾಗಿ ಪಾಕಿಸ್ತಾನದ ರಡಾರ್ ತಪ್ಪಿಸಿ ಬಾಲಾಕೋಟ್ ಕಡೆ ಹಾರಿದವು. ಚಂದದ ನಿಖರತೆಯಲ್ಲಿ ಬಾಂಬ್ಗಳು ಉಗ್ರ ಶಿಬಿರದ ಮೇಲೆ ಬಿದ್ದವು. ಬೇರೆ ಯಾರಿಗೂ ಹಾನಿಯಾಗದೆ ಉಗ್ರರು ಹಾಗೂ ತರಬೇತಿ ನಿರ್ವಾಹಕರು ಕೊನೆಗೊಂಡರು. ಎಲ್ಲ ವಿಮಾನಗಳು ಸುರಕ್ಷಿತವಾಗಿ ಹಿಂದಿರುಗಿದವು. ಇದು ಯುದ್ಧವಲ್ಲ, ಇದು ಆತ್ಮರಕ್ಷಣೆಯ ಧೈರ್ಯಮಯ ಪ್ರತಿಕ್ರಿಯೆ. ಆ ಬೆಳಗ್ಗೆ ಭಾರತ ಮಾತನಾಡಿದರೂ ಜಗತ್ತೇ ಕೇಳಿತು. ಭಾರತ ಪಾಕ್ ಗಡಿಗೆ ಹಾರಿದ್ರೂ ಉಗ್ರ ಶಿಬಿರ ಧ್ವಂಸ. ಪಾಕಿಸ್ತಾನ ಮೊದಲಿಗೆ ನಕಾರಿಸಿದ್ರು, ಆಮೇಲೆ ಒಪ್ಪಿಕೊಂಡ್ರು. ಹೌದು, ಭಾರತೀಯ ವಿಮಾನಗಳು ಬಂದಿದ್ದವು, ಆದರೆ ನಷ್ಟ ಇಲ್ಲ. ಭಾರತದ ಸ್ಥಾನದತ್ತ ಅಮೆರಿಕ, ಫ್ರಾನ್ಸ್, ಆಸ್ಟ್ರೇಲಿಯಾ ಮೊದಲಾದ ರಾಷ್ಟ್ರಗಳ ಬೆಂಬಲ. ಭಾರತ ಸುಮ್ಮನೆ ಕುಳಿತುಕೊಳ್ಳುವುದಿಲ್ಲ ಎಂಬ ಸಂದೇಶ ಜಗತ್ತಿಗೆ ಸ್ಪಷ್ಟವಾಯಿತು.
ಫೆಬ್ರವರಿ 27, 2019, ನಾಳೆ ದಿನವೇ ಪಾಕಿಸ್ತಾನ ತನ್ನ ಯುದ್ಧ ವಿಮಾನಗಳನ್ನು ಭಾರತದ ಗಡಿಗೆ ಕಳಿಸಿತು. ಭಾರತ ಕೂಡ ತನ್ನ ವಿಮಾನಗಳನ್ನು ಹಾರಿಸಿತು. ವಿಂಗ್ ಕಮಾಂಡರ್ ಅಭಿನಂದನ್ ವರ್ಧಮಾನ್ ನೇತೃತ್ವದ MiG-21 ವಿಮಾನ ಪಾಕಿಸ್ತಾನಿ ವಿಮಾನವೊಂದನ್ನು ಹೊಡೆದುರುಳಿಸಿತು. ಆದರೆ ತಮ್ಮ ವಿಮಾನವೂ ಹಾನಿಗೊಂಡಿತು. ಅಭಿನಂದನ್ ಪ್ಯಾರಾಚೂಟ್ನಿಂದ ಪಾಕ್ನಲ್ಲಿ ಇಳಿದರು. ಅವರನ್ನು ಬಂಧಿಸಲಾಯಿತು. ಇಡೀ ಭಾರತ ಉಸಿರೆಳೆದಿತ್ತು. ಅವರನ್ನು ಬಿಡುಗಡೆ ಮಾಡ್ತಾರಾ, ಯುದ್ಧವಾಯ್ತಾ? ಆದರೆ 2 ದಿನಗಳಲ್ಲೇ ಪಾಕಿಸ್ತಾನ ಅಭಿನಂದನ್ ಅವರನ್ನು ಬಿಡುಗಡೆ ಮಾಡಿತು. ಅವರು ವಾಪಸ್ ಬಂದಾಗ ಭಾರತ ಭಾವುಕರಾಗಿ ಅವರ ಸ್ವಾಗತ ಮಾಡಿತು. ಅವರ ಧೈರ್ಯ, ಶಾಂತಿ ಮತ್ತು ಗಂಭೀರ ನಡವಳಿಕೆಗೆ ಜಗತ್ತೇ ಮೆಚ್ಚಿತು. ಬಾಲಾಕೋಟ್ ಏರ್ ಸ್ಟ್ರೈಕ್ ನಮಗೆ ಏನು ಕಲಿಸಿತು? ಭಾರತ ಶಾಂತ ಬಯಸಿದ್ರೂ ದಾಳಿಗೆ ಉತ್ತರ ಕೊಡಲಾರದು ಎಂಬ ಸಂದೇಶ. ಉಗ್ರರ ಮೇಲೆ ನಿಖರ ದಾಳಿ ಮಾಡೋ ಸಾಮರ್ಥ್ಯ, ಯುದ್ಧವಿಲ್ಲದೆ ಪ್ರತೀಕಾರ, ಜಗತ್ತಿನಲ್ಲಿ ಭಾರತದ ಸ್ಥಾನದ ಬದಲಾವಣೆ. ಅದು ಕೇವಲ ಬಾಂಬ್ ಅಲ್ಲ, ಭಾರತದ ಧೈರ್ಯ ಮತ್ತು ನಿಶ್ಚಿತತೆಯ ಘೋಷಣೆ. ಬಾಲಾಕೋಟ್ ಏರ್ ಸ್ಟ್ರೈಕ್ ಇದು ಯುದ್ಧ ವಿಮಾನಗಳ ಕಥೆ ಮಾತ್ರವಲ್ಲ, ಇದು ಧೈರ್ಯ, ತಂತ್ರ, ದೇಶಭಕ್ತಿ ಮತ್ತು ಏಕತೆ ಕತೆ. ಆದರೆ ಹಿಂದಿದೆ ಪ್ರತಿಯೊಬ್ಬ ಯೋಧನ ಶಕ್ತಿಯು, ಪ್ರತಿಯೊಬ್ಬ ಭಾರತೀಯನ ವಿಶ್ವಾಸ ಮತ್ತು ರಾಷ್ಟ್ರದ ಸ್ಫೂರ್ತಿ. ಭಯವಿಲ್ಲದೆ ಸಾಗೋ ಭಾರತ ಎಂಬ ಸಂದೇಶ. ಜೈ ಹಿಂದೂಸ್ತಾನ್. ಗೆಳೆಯರೆ, ಈ ವಿಡಿಯೋ ಇಷ್ಟ ಇದ್ದರೆ ನಮ್ಮ CHRONICLE HUBಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಜೈ ಹಿಂದೂಸ್ತಾನ್.